Hi guys, welcome to my YouTube channel. ನೀವೇನಾದರೂ ನನ್ನ ಚಾನಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ಚಾನಲ್ಗೆ ಆಲ್ರೆಡಿ ಬಂದು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತಲೂ ಕೇಳ್ಕೊಳ್ತೀನಿ. ಒಂದು ವೇಳೆ ನೀವು ಚಾನಲ್ಗೆ ಬಂದು ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಇರುವಂಥ ವಿಡಿಯೋನ ತರೋದಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಹನ್ನೆರಡು ರಾಶಿಗಳಲ್ಲಿ ಒಂದೊಂದು ರಾಶಿಗಳ ಗುಣ ಸ್ವಭಾವಗಳೇನು, ಅಂದರೆ ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು, ಬೆಸ್ಟ್ ಪ್ರೊಫೆಷನ್ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ತುಲಾ ರಾಶಿಯಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ತುಲಾ ರಾಶಿಯಿಂದ ಸ್ಟಾರ್ಟ್ ಮಾಡಲಿಕ್ಕೆ ಕೆಲವು ಕಾರಣಗಳಿದೆ. ಒಂದು, ನನ್ನದು ತುಲಾ ರಾಶಿನೇ. ಮತ್ತು ಇನ್ನೊಂದು, ಇದುವರೆಗೂ ನಾನು ಹಾಕಿರುವ ಎಲ್ಲ ವಿಡಿಯೋಗಳಿಗೆ ಕಂಪೇರ್ ಮಾಡಿದ್ರೆ ತುಲಾ ರಾಶಿಯ ವರ್ಷ ಭವಿಷ್ಯದ ವಿಡಿಯೋನೇ ಅತಿ ಹೆಚ್ಚು ವ್ಯೂಗಳನ್ನ ಪಡ್ಕೊಂಡಿದೆ ಮತ್ತು ಅದು ಇನ್ನೂ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅಷ್ಟೇ ಅಲ್ಲದೆ ನಾನು ಈಗಷ್ಟೇ ಕೆಲವು ದಿನಗಳ ಹಿಂದೆ ಚಾನೆಲ್ ಶುರು ಮಾಡಿರುವುದರಿಂದ ನನಗೆ ಈ ಮೊಮೆಂಟಮ್ ಕಂಟಿನ್ಯೂ ಆಗಬೇಕು, ಇನ್ನಷ್ಟು ಹೆಚ್ಚು ಸಬ್ಸ್ಕ್ರೈಬರ್ಸ್ ನನಗೆ ಸಬ್ಸ್ಕ್ರೈಬ್ ಆಗಬೇಕು. ಈ ಎಲ್ಲ ಕಾರಣಗಳಿಂದ ನಾನು ತುಲಾ ರಾಶಿಯಿಂದ ಪ್ರಾರಂಭ ಮಾಡ್ತೀನಿ. ಹಾಗಂತ ಬೇರೆ ರಾಶಿಗೆ ನಾನು ಮಾಡೋದಿಲ್ಲ ಅಂತಲ್ಲ, ಬೇರೆ ಎಲ್ಲ ರಾಶಿಗಳ ಗುಣ ಸ್ವಭಾವಗಳನ್ನ, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಟ್ರೈಟ್ಸ್ನ ನಾನು ತಿಳಿಸ್ಕೊಡ್ತೀನಿ. ಇನ್ನು ತುಲಾ ರಾಶಿಯ ಬಗ್ಗೆ ಹೇಳೋದಾದರೆ, ತುಲಾ ರಾಶಿ ಕಾಲಪುರುಷ ಕುಂಡಳಿಯಲ್ಲಿ ಏಳನೇ ಮನೆ, ಏಳನೇ ರಾಶಿ. ಇದು ಒಂದು ಗಾಳಿತತ್ವ ರಾಶಿಯಾಗಿರುತ್ತೆ. ಅದರ ಜೊತೆಗೆ ಚರರಾಶಿಯಾಗಿರುತ್ತೆ. ಚರರಾಶಿನ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂದರೆ ಮೂವಬಲ್ ಸೈನ್ ಅಂತ ಕರೀತಾರೆ. ಮತ್ತೆ ತುಲಾ ರಾಶಿಯು ಶಿರೋದಯ ರಾಶಿ. ಶಿರೋದಯ ರಾಶಿ ಅಂತ ಅಂದರೆ ತಲೆಯನ್ನ ಸೂಚಿಸುತ್ತೆ. ಒಂದು ಮನುಷ್ಯನ ದೇಹದ ಭಾಗ ಅಂತ ಕನ್ಸಿಡರ್ ಮಾಡಿದ್ರೆ ತಲೆಯಿಂದ ಹೊಕ್ಕಳಿನವರೆಗೂ, ಉಂಬಿಲಿಕಸ್ವರೆಗೂ ಕನ್ಸಿಡರ್ ಮಾಡೋದನ್ನ ಶಿರೋದಯ ಅಂತ ಕರಿತೀವಿ. ಶಿರೋದಯ ರಾಶಿಯವರು ಹಗಲಿನಲ್ಲಿ ತುಂಬಾ ಎಫೆಕ್ಟಿವ್ ಆಗಿರ್ತಾರೆ, ತುಂಬಾ ಎಂತೂಸಿಯಸ್ಟಿಕ್ ಆಗಿರ್ತಾರೆ, ತುಂಬಾ ಎನರ್ಜಿ ಇರುತ್ತೆ ಅವರಿಗೆ. ಸೊ ನೀವು ಏನೇ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತಂದ್ರೂ ಬೆಳಗಾಗನೆ ಎದ್ದು, ಸೂರ್ಯೋದಯದಕ್ಕೆ ಮೊದಲೇ ಎದ್ದು ನೀವು ರೆಡಿಯಾಗಿ ನೀವು ಅದಕ್ಕೆ ಎಫರ್ಟ್ಸ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ. ನಿಮಗೆ ಸಾಮಾನ್ಯವಾಗಿ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನೀವೇನಾದರೂ ನಿಧಾನವಾಗಿ ಎದ್ರೆ ಆ ದಿನ ಪೂರ ವೇಸ್ಟ್ ಆಗಿಬಿಡುತ್ತೆ, ನಿಮಗೆ ಯಾವುದೇ ರೀತಿ ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗೋದಿಲ್ಲ, ನಿಮಗೆ ಎಲ್ಲ ಅರ್ಧಕ್ಕರ್ಧನೇ ಆಗುತ್ತೆ. ಇನ್ನು ತುಲಾ ರಾಶಿಯ ಗುಣವನ್ನು ನಾವು ಹೇಳಬೇಕು ಅಂತಂದ್ರೆ ಇದು ರಾಜಗುಣ ಇರುವಂಥ ರಾಶಿ. ರಾಜಗುಣ ಅಂತ ಅಂದ್ರೆ ಪ್ಯಾಷನ್ ಅಂತ ಅರ್ಥ.
ಉತ್ಸಾಹ ಅಂತ ಕನ್ನಡದಲ್ಲಿ ಹೇಳ್ಬೋದು. ನಿಮ್ಮ ರಾಶಿಯಲ್ಲಿ ಈ ರಜಸಿಕ ಗುಣ ತುಂಬಾ ಜಾಸ್ತಿ ಇದ್ರೆ ಏನಾಗ್ಬಿಡ್ತದೆ ಅಂತಂದ್ರೆ ನೀವು ತುಂಬಾ ಅಗ್ರೆಸಿವ್ ಆಗ್ಬಿಡ್ತೀರಿ, ಯಾವಾಗ್ಲೂ ಓವರ್ ಥಿಂಕಿಂಗ್ ಮಾಡ್ತಾ ಇರ್ತೀರಿ, ಮತ್ತೆ ಹೈಪರ್ ಆಕ್ಟಿವ್ ಆಗ್ಬಿಡ್ತೀರಾ. ಹೈಪರ್ ಆಕ್ಟಿವಿಟಿಯಿಂದ ನಿಮ್ಮ ಬಾಡಿಗೆ, ಬಾಡಿಲಿ ಹೆಲ್ತ್ಗೆ ಸ್ವಲ್ಪ ಸಮಸ್ಯೆ ಕೂಡ ಆಗಬಹುದು. ನೀವು ಸಾಮಾನ್ಯವಾಗಿ ತುಲಾ ರಾಶಿಯಲ್ಲಿ ಗಮನಿಸಿರಬಹುದು, ಬೆಳಗ್ಗೆ ಬೇಗ ಎದ್ದಿರ್ತೀರಿ, ಬೇಸಿಕ್ ಫ್ರೆಶ್ ವರ್ಕೌಟ್ ಮಾಡ್ಕೊಂಡಿರ್ತೀರಿ, ಕೆಲ್ಸಕ್ಕೆ ಹೋಗಿರ್ತೀರಿ, ಕೆಲಸದಲ್ಲೂ ಚೆನ್ನಾಗಿ ಕೆಲಸ ಮಾಡಿರ್ತೀರಿ, ಬರ್ತೀರಾ, ತಿರ್ಗಾ ಫಿಟ್ನೆಸ್ ಆಕ್ಟಿವಿಟೀಸ್ ಮಾಡ್ತೀರಾ, ಯಾವ ಟೈಮಲ್ಲೂ ನೀವು ಎನರ್ಜೆಟಿಕ್ ಆಗಿರ್ತೀರಾ. ಇದು ರಜಸ್ ಗುಣ ಅಂತ ಕರೀತಾರೆ. ಇನ್ನು ಪರಾಶರ ಹೋರದ ಪ್ರಕಾರ ತುಲಾ ರಾಶಿಯ ಬಣ್ಣ ಯಾವುದು ಅಂತ ಕೇಳಿದ್ರೆ ಅದು ಕಪ್ಪು ಬಣ್ಣವನ್ನು ಸೂಚಿಸುತ್ತದೆ, ಪಶ್ಚಿಮ ದಿಕ್ಕನ್ನು ತೋರಿಸುತ್ತದೆ, ಮತ್ತೆ ಲ್ಯಾಂಡ್ನ ತೋರಿಸುತ್ತೆ, ಅಂದ್ರೆ ನೆಲವನ್ನು ತೋರಿಸುತ್ತೆ ಈ ರಾಶಿ. ಸೊ ನೀವು ತುಲಾ ರಾಶಿಯವರಾಗಿದ್ರೆ ನೀವು ಸಾಮಾನ್ಯವಾಗಿ ಅಬ್ಸರ್ವ್ ಮಾಡಿರ್ಬೋದು, ನಿಮಗೆ ಸ್ವಲ್ಪ ವೆಸ್ಟರ್ನ್ ಕಂಟ್ರೀಸ್ ಬಗ್ಗೆನೇ ತುಂಬಾ ಆಸೆ ಇರುತ್ತೆ. ಪಾಶ್ಚಿಮಾತ್ಯ ದೇಶಗಳು ಅಂತ ಹೇಳ್ತಿರಲ್ಲ, ಆ ಥರದ್ದು ಫಾರಿನಲ್ಲಿ ಸೆಟ್ಲ್ ಆಗ್ಬಿಡ್ಬೇಕು, ಅಲ್ಲೇ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಆಸೆ ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಆಲ್ಮೋಸ್ಟ್ ನಿಮ್ಮ ಲೈಫಲ್ಲಿ ಕೂಡ ನೀವು ಇರೋ ಸ್ಥಳದಿಂದ ನಿಮ್ಮ ವೆಸ್ಟ್ ಅಂದ್ರೆ ಪಶ್ಚಿಮದಿಂದನೇ ನಿಮಗೆ ತುಂಬಾ ಪಾಸಿಟಿವ್ಸ್ ಇರ್ಬೋದು, ಅದು ದುಡ್ಡಿರ್ಬೋದು, ಲ್ಯಾಂಡ್ ಇರ್ಬೋದು, ಪ್ಲಾಟ್ ಇರ್ಬೋದು, ಒಂದು ವೆಹಿಕಲ್ ತಗೊಳ್ಳೋ ಅಂಗಡಿ ಇರ್ಬೋದು, ಎಲ್ಲ ಕೂಡ ಆಲ್ಮೋಸ್ಟ್ ವೆಸ್ಟ್ ಕಡೆನೇ ನಿಮ್ಮ ಪ್ರಿಫರೆನ್ಸ್ ಹೋಗಿರುತ್ತೆ. ಅಲ್ಲಿ ನಿಮ್ಮ ಎನರ್ಜಿ ತುಂಬಾ ವೈಬ್ರೇಷನ್ಸು ಮ್ಯಾಚ್ ಆಗುತ್ತೆ. ಇನ್ನು ನಿಮ್ಮ ರಾಶಿಯ ಅಧಿಪತಿ ಬಂದು ಶುಕ್ರದೇವ. ಇಂಗ್ಲಿಷ್ನಲ್ಲಿ ಹೇಳ್ಬೇಕು ಅಂತಂದ್ರೆ ವೀನಸ್ನ ಪ್ಲಾನೆಟ್ ಆಫ್ ಲವ್ ಅಂತಾನೆ ಕರೀತಾರೆ. ಸೊ ಒಂದು ಪದ ಹೋಪ್ಲೆಸ್ ರೊಮ್ಯಾಂಟಿಕ್ ಅಂತ ಯಾರನ್ನಾದ್ರೂ ಕರಿಬಹುದು ಅಂತಂದ್ರೆ ಅದು ತುಲಾ ರಾಶಿಯವರಿಗೆ ಅಕ್ಷರ ಸಹ ಮ್ಯಾಚ್ ಆಗುತ್ತೆ. ತುಲಾ ರಾಶಿಯವರು ಅತ್ಯಂತ ವೇಗವಾಗಿ ಪ್ರೀತಿಯಲ್ಲಿ ಬಿದ್ದು ಬಿಡ್ತಾರೆ. ಯಾಕೆ ಅಂತಂದ್ರೆ ತುಲಾ ರಾಶಿಯವರಿಗೆ ಶುಕ್ರನ ಅಧಿಪತ್ಯ ಇರೋ ಕಾರಣ ಶುಕ್ರ ಪ್ರೀತಿ ಒಂದನ್ನೇ ಸೂಚಿಸಲ್ಲ, ಕ್ರಿಯೇಟಿವಿಟಿನ ತೋರಿಸ್ತಾನೆ, ಬ್ಯೂಟಿನ ತೋರಿಸ್ತಾನೆ. Observing the beauty in between the lines ಅಂತನಾದ್ರೂ ಇರ್ಬೋದು, ಅಟೆನ್ಷನ್ ಟು ಡೀಟೇಲ್ ಅಂತನಾದ್ರೂ ಇರ್ಬೋದು, ಇದೆಲ್ಲಾನು ಶುಕ್ರ ತೋರಿಸ್ತಾನೆ. ಸೊ ನೀವು ತುಲಾ ರಾಶಿಯವರು ಅಬ್ಸರ್ವ್ ಮಾಡಿರ್ಬೋದು, ನಿಮ್ಮ ಕ್ರಷಸ್ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ಮೋಸ್ಟ್ ಆಫ್ the times ನಿಮಗೆ ಲವ್ ಅಟ್ ಫಸ್ಟ್ ಸೈಟ್ ಇಂದಾನೆ ಸ್ಟಾರ್ಟ್ ಆಗಿರುತ್ತೆ. Because ನೀವು ಎಂಥ ವಿಚಾರದಲ್ಲಾದ್ರೂ ಬ್ಯೂಟಿ ಹುಡ್ಕೋದ್ರಲ್ಲಿ ಎತ್ತಿದ ಕೈ ತುಲಾ ರಾಶಿಯವರು. ಸೊ ಸಾಮಾನ್ಯವಾಗಿ ಲವ್ ಅಟ್ ಫಸ್ಟ್ ಸೈಟ್ ಆದ ಕಾರಣ, ಆಗದಿರೋ ಕಾರಣ ಆ ಪರ್ಸನ್ ಇನ್ನೇಟ್ ಬಿಹೇವಿಯರ್ ಏನು, ಏನಿರುತ್ತೆ ಫೀಚರ್ಸ್ ಅವರಲ್ಲಿ ಅಂತ ನೀವು ಯೋಚನೆ ಮಾಡಕ್ ಆಗೋದೇ ಇಲ್ಲ. ಫಸ್ಟ್ ನೋಡಿದ ಕೂಡಲೇ ನಿಮಗೆ ಕಾಣೋ ಅಂದ ಚಂದ, ಅವರ ಕ್ರಿಯೇಟಿವ್ ಗುಣ ಇರ್ಬೋದು, ಅವರ ಪ್ರೆಸೆಂಟೇಷನ್ ಇರ್ಬೋದು, ಅವರ ಅಪಿಯರೆನ್ಸ್ ಇರ್ಬೋದು, ಸೋಷಿಯಲ್ ರೆಪ್ಯುಟೇಷನ್ ಇರ್ಬೋದು, ಇದಕ್ಕೆ ನೀವು ಮಾರು ಹೋಗ್ಬಿಡ್ತೀರಾ. ಇನ್ನು ಪರ್ಸನಾಲಿಟಿ ಅಥವಾ ವ್ಯಕ್ತಿತ್ವಕ್ಕೆ ಬಂದ್ರೆ ತುಲಾರಾಶಿಯ ಚಿಹ್ನೆನೇ ತಕ್ಕಡಿ, ಸ್ಕೇಲ್ಸ್, ಬ್ಯಾಲೆನ್ಸ್ಡ್ ಮೆಂಟಾಲಿಟಿ ಇರುತ್ತೆ ನಿಮಗೆ. ಅನ್ಲೆಸ್ ನಿಮ್ಮ ಜನ್ಮ ಜಾತಕದಲ್ಲಿ ಚಂದ್ರ ಸ್ವಲ್ಪ ತುಂಬಾ ಕೆಟ್ಟ ಸ್ಥಾನದಲ್ಲಿ ಇರೋವರೆಗೂ, ಅಂದ್ರೆ ಚಂದ್ರ ನಮ್ಮ ಮೈಂಡ್ನ ತೋರಿಸ್ತಾನೆ, ಚಂದ್ರ ಕೆಟ್ಟಿದ್ದಾಗ ನಮ್ಮ ಮೈಂಡು ಸ್ಥಿಮಿತದಲ್ಲಿ ಇರೋದಿಲ್ಲ. ಅದೇನಾದ್ರೂ ಇಲ್ಲ ಅಂತ ಅಂದ್ರೆ most of the times, ninety percent of the times ತುಲಾ ರಾಶಿ ಬ್ಯಾಲೆನ್ಸ್ಡ್ ಆಗಿರ್ತಾರೆ.
ಇವರು ಸಾಮಾನ್ಯವಾಗಿ ಯೋಚನೆ ಮಾಡಿ ಕರೆಕ್ಟಾಗಿ ಡಿಸಿಷನ್ ತಗೊಂಡು ಹೇಳಬೇಕು ಅಂತ ತೀರ್ಮಾನ ಮಾಡಿ ಆ ನಂತರನೇ ಹೇಳ್ತಾರೆ ಅವರು. ತುಲಾರಾಶಿಯವರು ಯಾವ ಮಟ್ಟಕ್ಕೆ ಬ್ಯಾಲೆನ್ಸಿಂಗ್ ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಯಾವ್ದನ್ನ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಇಬ್ರು ಭಿಕ್ಷುಕರು ಕೂತಿರ್ತಾರೆ ಅಂತ ತಿಳ್ಕೊಳ್ಳಿ. ನೀವು ದಾನ ಮಾಡಬೇಕು, ನಿಮ್ಮ ಹತ್ರ ಒಂದು ಆಡ್ ನಂಬರ್ ದುಡ್ಡು ಇರುತ್ತೆ. ಒಬ್ಬನಿಗೆ ಒಂದು ಕೊಟ್ಟು ಇನ್ನೊಬ್ಬನಿಗೆ ಒಂದು ಕೊಡೋದು, ಒಬ್ಬನಿಗೆ ಐದು ರೂಪಾಯಿ ಕೊಟ್ಟು ಇನ್ನೊಬ್ಬನಿಗೆ ನಾಲ್ಕು ರೂಪಾಯಿ ಕೊಡೋಕೆ ನಿಮ್ಮ ಮನ್ಸೊಪ್ಪಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಮೈಂಡಲ್ಲಿ ಇರೋದೇ ಬ್ಯಾಲೆನ್ಸು. ಅವನಿಗೂ ಕೊಡ್ತಾ ಇದ್ದೀನಿ ತಾನೆ, ಇವನಿಗೂ ಅಷ್ಟೇ ಕೊಡಬೇಕು, ನಾನು ಭೇದ ಭಾವ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಫೀಲಲ್ಲೇ ಇರ್ತೀರಿ ನೀವು. ನೀವು ಒಂದ್ ವೇಳೆ ಬಿಸ್ನೆಸ್ ಮಾಡ್ತಾ ಇದ್ರು ಅಷ್ಟೇ, ಪ್ರಾಡಕ್ಟ್ ಬೇಸ್ಡ್ ಬಿಸ್ನೆಸ್ ಮಾಡ್ತಾ ಇರ್ತೀರಿ ಅಂತ ತಿಳ್ಕೊಳ್ಳಿ. ಯಾರೋ ಬಂದು ನಿಮ್ಮ ಹತ್ರ ತುಂಬಾ ಮಾತಾಡಿ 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 ಅವ್ರ ಕಷ್ಟಗಳನ್ನ ಹೇಳಿ, ಅವ್ರಿಗೆ ಏನೇನ್ ತೊಂದರೆ ಇದೆ ಅಂತೆಲ್ಲ ಹೇಳಿ, ನನ್ಗಿಷ್ಟು ಕಮ್ಮಿಗೆ ಮಾಡ್ಕೊಡ್ಬೇಕು ಅಂತ ಅಂದ್ರೆ ಫಸ್ಟ್ ಫುಲ್ ಸ್ಟ್ರಾಂಗ್ ಆಗಿ ಹೇಳ್ಬಿಡ್ತೀರಿ, ಇಲ್ಲಪ್ಪ ಇದ್ರ ಕಾಸ್ಟ್ ಇಷ್ಟೇ ಅಂತಾನೂ ಹೇಳ್ಬಿಡ್ತೀರಿ, ಇದರಿಂದ ನಾನು ಜಗ್ಗೋದಿಲ್ಲ ಅಂತಾನೂ ಹೇಳ್ಬಿಡ್ತೀರಿ. ಬಟ್ ಅವ್ನ ಕಷ್ಟ ಕೇಳ್ತಾ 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 ಕೊನೆಗೆ ಆ ರೇಟ್ಗೆ ಮಾಡ್ಕೊಡ್ತೀರಾ ಪ್ರಾಡಕ್ಟ್ನ. ನೀವು ವಿಭಾಗ ಮಾಡೋ ಡಿಪಾರ್ಟ್ಮೆಂಟಲ್ಲಿ ಏನಾದರೂ ಇದ್ರೆ ನಿಮ್ಮ ಕೈಯಲ್ಲಿ ಏನೇ ಒಂದು ವಸ್ತು ಇರಲಿ ಅದು ಸಮನಾಗಿ ಹಂಚಿಕೆ ಆಗುತ್ತೆ ಎಲ್ಲರಿಗೂ, ಯಾವುದೇ ಕಾರಣಕ್ಕೂ ಒಬ್ಬರಿಂದ ಒಬ್ಬರಿಗೆ ವ್ಯತ್ಯಾಸ ಆಗೋದಿಲ್ಲ. ಮತ್ತೆ ಅಷ್ಟೇ ಅಲ್ಲದೆ ವರ್ಲ್ಡ್ ಅಲ್ಲಿ ಕನ್ಸಿಡರ್ ಮಾಡಿದ್ರೆ the highest amount of best lawyers and best judges ಯಾವತ್ತಿದ್ರೂ ತುಲಾರಾಶಿಯಿಂದನೇ ಬಂದಿರ್ತಾರೆ. ಯಾಕೆ ಅಂತಂದ್ರೆ ತುಲಾರಾಶಿಯ ಚಿಹ್ನೆನೂ ಒಂದು ತಕ್ಕಡಿ, ನ್ಯಾಯದ ಒಂದು ರಾಶಿ. ಅಷ್ಟೇ ಅಲ್ಲದೆ ಬ್ರಹ್ಮಾಂಡದ ನ್ಯಾಯಾಧೀಶ ಅಂತ ಕರೆಸ್ಕೊಳ್ಳೋ ಶನಿದೇವನ ಉಚ್ಚ ಸ್ಥಾನ ಬಂದು ತುಲಾರಾಶಿ. ಶನಿದೇವನಿಗೆ ತುಲಾರಾಶಿ ಇಷ್ಟ ಆಗೋ ಕಾರಣನೇ ಆ ರಾಶಿನಲ್ಲಿರೋ ನ್ಯಾಯವಾದ ಗುಣಗಳು ಮತ್ತು ನ್ಯಾಯವಾದ ತೀರ್ಮಾನ ಕೊಡುವ ಕೆಪಾಸಿಟಿ ಇರೋದಕ್ಕೆ ಶನಿ ಅಲ್ಲಿ ಎಕ್ಸಾಲ್ಟ್ ಆಗ್ತಾನೆ. ಎಷ್ಟೋ ತುಲಾರಾಶಿಯವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಇದನ್ನ. ಸಾಡೆ ಸಾತಿ ಅಂತ ಅಂದ್ರೆ ಯಪ್ಪ ಅದು ತುಂಬಾ ಕೆಟ್ಟ ಫೇಸ್ ಆಫ್ ಲೈಫ್ ಅಂತ ಹೇಳದೇ ಇರೋ ವ್ಯಕ್ತಿನೇ ಇಲ್ಲ. ಆದರೆ most of the Libra people ಅಂದ್ರೆ ತುಲಾರಾಶಿಯವರು ಸಾಡೆ ಸಾತಿಯಿಂದ ನನಗೆ ತುಂಬಾ ಏನು ತೊಂದರೆ ಆಗ್ಲಿಲ್ಲ ಅಂತಾನೆ ಹೇಳಿರ್ತಾರೆ. ಯಾಕೆ ಅಂತಂದ್ರೆ ಶನಿ ತುಲಾರಾಶಿಗೆ ಯೋಗಕಾರಕನೂ ಹೌದು. ಆ ಕಾರಣದಿಂದ ಶನಿಯ ಕೆಟ್ಟ ಫಲಗಳು ಯಾವುದೂ ತುಲಾರಾಶಿ ಮೇಲೆ ಬೀಳೋದಿಲ್ಲ, ಶನಿಯ ಕೆಟ್ಟ ದೃಷ್ಟಿ ಕೂಡ ಬೀಳೋದಿಲ್ಲ. ಇನ್ನು ತುಲಾರಾಶಿಯವರ ಸ್ಪೆಸಿಫಿಕ್ ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್, ಬೆಸ್ಟ್ ಫೀಚರ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಡಿಪ್ಲೊಮ್ಯಾಟಿಕ್ ಪೀಪಲ್, ರಾಜತಾಂತ್ರಿಕ ವ್ಯಕ್ತಿಗಳು. ಇಬ್ರು ಏನೋ ಜಗಳ ಕಾಯ್ತಾ ಇರ್ತಾರೆ, ಆ ಸಮಸ್ಯೆ ಯಾವುದೇ ಕಾರಣಕ್ಕೂ ಬಗೆಹರಿದಿರಲ್ಲ. ಬಟ್ ನೀವು ಹೋದ್ರೆ ಅಲ್ಲಿ ಮಧ್ಯಸ್ಥಿಕೆ ಮಾಡಿದ್ರೆ ನಿಮ್ಮ ಡಿಪ್ಲೊಮೆಸಿಯಿಂದ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು ನೆಕ್ಸ್ಟು ಚಾರ್ಮಿಂಗ್ ಪರ್ಸನಾಲಿಟೀಸ್, ಆಕರ್ಷಕ ವ್ಯಕ್ತಿಗಳು. ಇವರ ಬಣ್ಣದ ಮಾತುಗಳಿಂದಾನೇ ಜನ ಮಾರು ಹೋಗೋದಂತೂ ಗ್ಯಾರಂಟಿ. ಎಸ್ಪೆಷಲಿ ನೀವು ಸೇಲ್ಸ್ ಫೀಲ್ಡಲ್ಲಿದ್ದರೆ you will be a very good sales person. ಆದರೆ ಬಣ್ಣದ ಮಾತುಗಳು ಅಂತ ಅಂದ್ರೂ ತುಲಾರಾಶಿಯವರಿಂದ ಏನು ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ಅವರೇ ಒಂದು ನ್ಯಾಯವಾದ ವ್ಯಕ್ತಿತ್ವ ಇರೋದ್ರಿಂದ ಅವರು ಬೇರೆಯವರಿಗೆ ಮೋಸ ಮಾಡೋಕ್ಕಂತೂ ಯಾವತ್ತೂ ಪ್ರಯತ್ನ ಪಡಲ್ಲ. ಅಂಟಿಲ್ ಅನ್ಲೆಸ್ ಅವರ ಜನ್ಮ ಜಾತಕದಲ್ಲಿ ಬೇರೆ ಗ್ರಹಗಳು ಕೆಟ್ಟ ಪರಿಣಾಮ ಬೀರಿದ್ದು ಅವರನ್ನು ಒಬ್ಬ ಮೋಸಗಾರನನ್ನಾಗಿ ಸೃಷ್ಟಿಸಿದ್ರೆ ಆವಾಗ ತಮ್ಮ ಸ್ವೀಟ್ ಟಾಕಿಂಗ್ ಯೂಸ್ ಮಾಡಿ ಜನಕ್ಕೆ ಮೋಸ ಮಾಡಬಹುದು. ಆದರೆ ಸಾಮಾನ್ಯವಾಗಿ ತುಲಾರಾಶಿಯವರು ಯಾರಿಗೂ ಮೋಸ ಮಾಡೋದಿಲ್ಲ. ಮತ್ತು ನೆಕ್ಸ್ಟು ಕ್ರಿಯೇಟಿವಿಟಿ. ತುಲಾ ರಾಶಿಯವರು ಹುಟ್ಟುತ್ತಾನೆ ಕ್ರಿಯೇಟಿವ್ ಪೀಪಲ್ ಅವರು. ಒಂದು ಪೇಂಟಿಂಗ್ ಇರ್ಬೋದು, ಒಂದು ಸ್ಕೆಚ್ ಮಾಡೋದಿರ್ಬೋದು, ಒಂದು ಸಿಂಗಿಂಗ್, ಡ್ಯಾನ್ಸಿಂಗ್, ಯಾವುದಾದ್ರೂ ಇರಲಿ, most of the people from Libra, ತುಲಾ ರಾಶಿಯವರು ಅದರಲ್ಲಿ ತುಂಬ ವೆಲ್ ಎಕ್ವಿಪ್ಡ್ ಇರ್ತಾರೆ. ಮತ್ತೆ ಬೇರೆಯವ್ರ ಹತ್ರ ಒಂದು ಸ್ಕೆಚ್ ಪೆನ್ ಇರುತ್ತೆ, ಪೇಂಟ್ ಬಾಕ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಆದರೂ ಅವರು ಅವ್ರ ಡ್ರಾಯಿಂಗ್ನ ಚೆನ್ನಾಗಿ ಅಲಂಕಾರ ಮಾಡೋಕೆ ಅವ್ರಿಗೆ ಬಂದಿರಲ್ಲ. ಬಟ್ ನಿಮ್ಮ ಹತ್ರ ಒಂದು ಪೆನ್ಸಿಲ್ಲು, ರಬ್ಬರ್ ಕೂಡ ಇರೋದಿಲ್ಲ ನಿಮ್ಮ ಹತ್ರ, ಒಂದು ಪೆನ್ಸಿಲ್ಲು ಮತ್ತೆ ಒಂದೇ ಒಂದು ಸ್ಕೆಚ್ ಪೆನ್ನು, ಯಾವುದಾದ್ರೂ ಒಂದು ಕಲರೋ ಏನೋ ಇರುತ್ತೆ. ಅದರಲ್ಲೇ ನೀವು ಎಷ್ಟು ಚೆನ್ನಾಗಿ ಅದನ್ನ ಸಿಂಗಾರ ಮಾಡ್ತೀರಾ ಅಂತಂದ್ರೆ ಆ ಸಿಂಪಲ್ ಆಗಿರೋ ಒಂದು ಡ್ರಾಯಿಂಗ್ಗೆ ಅವಾರ್ಡ್ ಬಂದ್ಬಿಡುತ್ತೆ. ಸೊ ಒಂದು ವಸ್ತುವಿನ ಅಂದವನ್ನ ವರ್ಧನೆ ಮಾಡೋದ್ರಲ್ಲಿ, ಅಂದವರ್ಧಕ ವಿಚಾರಗಳಲ್ಲಿ ಬೆಸ್ಟ್ ತುಲಾರಾಶಿಯವರು. ಅದಕ್ಕೆ most of the people who are working in interior architecture and other designs ತುಲಾರಾಶಿಯಿಂದ ಬಂದಿರ್ತಾರೆ. ಅವರ ಕ್ರಿಯೇಟಿವಿಟಿ ಆ ಥರ ಇರುತ್ತೆ. ಅವರು ಹೊಸ್ದಾಗಿ ಏನೋ ಒಂದು ಮಿಸ್ಟೇಕ್ ಆಗಿ ಮಾಡ್ತೀನಿ ಅಂತ ಮಾಡಿದ ಡಿಸೈನ್ ಕೂಡ ಒಂದು ಹೊಸ ಇನೋವೇಷನ್ ಆಗ್ಬಿಡ್ತದೆ. ಅಂತ ಆರ್ಟಿಸ್ಟಿಕ್ ಮೈಂಡ್ ಸೆಟ್ ಇರುತ್ತೆ ತುಲಾರಾಶಿಯವರಿಗೆ. ಇನ್ನು ನೆಕ್ಸ್ಟ್ ಅಂತಂದ್ರೆ ರೊಮ್ಯಾಂಟಿಕ್ ಪೀಪಲ್. ಸ್ಟಾರ್ಟಲ್ಲೇ ಹೇಳ್ದಂತೆ ಹೋಪ್ಲೆಸ್ ರೊಮ್ಯಾಂಟಿಕ್ ಅಂತ ಅನ್ನೋದು ಅಂತಂದ್ರೆ ತುಲಾರಾಶಿಯವರಿಗೆ ಅಂತ ಹೇಳಿದ್ದಾಗಿದೆ. ಸೊ ಈ ವಿಚಾರದಲ್ಲಿ ತುಲಾರಾಶಿಯವ್ರನ್ನ ಕಾಂಪಿಟೇಷನ್ ತುಂಬಾ ಕಮ್ಮಿ ಸೈನ್ಗಳಿದಾವೆ. ಅವ್ರನ್ನ ಸಾಮಾನ್ಯವಾಗಿ ಜನ ಫ್ಲರ್ಟಿ ಪೀಪಲ್ ಅಂತಾನೂ ಕರೀತಾರೆ, ಆ ಥರನೂ ಅನ್ನಿಸ್ಕೋಬಹುದು ತುಲಾರಾಶಿಯವರಿಗೆ. ಆದ್ರೆ ತುಲಾರಾಶಿಯವರು ಫ್ಲರ್ಟಿ ಆಗಿರೋದಿಲ್ಲ, ಎಲ್ಲರ ಹತ್ರನೂ ಒಂದೇ ರೀತಿ ಬಿಹೇವ್ ಮಾಡಬೇಕು ಅಂತ ಎಲ್ಲ ರೀತಿ ಒಂದೇ ರೀತಿ ಇರ್ತಾರೆ ಅವರು ಅಷ್ಟೇ. ಇನ್ನು ನೆಕ್ಸ್ಟು ತುಲಾರಾಶಿಯವರಿಗೆ ಬೆಸ್ಟ್ ಸೂಟೆಡ್ ಆಗುವಂಥ ಒಂದು ಪ್ರೊಫೆಷನ್ ಅಂತ ನಾವು ತಗೊಳ್ಳೋದಾದ್ರೆ ಫಸ್ಟ್ ಬರೋದು ಹ್ಯೂಮನ್ ರಿಸೋರ್ಸಸ್ಸು. ಹ್ಯೂಮನ್ ರಿಸೋರ್ಸಸ್ ಅಂತ ಏನು ಅಂತಂದ್ರೆ ಎಂಪ್ಲಾಯಿ ಜೊತೆ ಕಂಟಿನ್ಯೂಸ್ ಇಂಟ್ಯಾಕ್ಟ್ ಇಟ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸೋದೇ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜರ್ ಕೆಲಸ. ಈ ವಿಚಾರನ ತುಲಾರಾಶಿಯವರು ಬೆಸ್ಟ್ ಮಾಡ್ತಾರೆ, because the most diplomatic people come from Libra. ಇನ್ನು ಡಿಟೆಕ್ಟಿವ್ಸ್ ಕೂಡ ಆಗ್ಬೋದು. ಯಾಕೆ ಅಂತಂದ್ರೆ ಅವರ attention to detail, reading in between the lines ಇರ್ಬೋದು, ಇದೆಲ್ಲಾನು ಒಬ್ಬ ಡಿಟೆಕ್ಟಿವ್ಗೆ ತುಂಬಾ ಬೇಕಾಗಿರುವಂಥ ಗುಣಗಳು. ಮತ್ತೆ ಒಂದು ಇಮ್ಯಾಜಿನೇಷನ್, ಈ ಕ್ರೈಮ್ ಇದೇ ತರ ಆಗಿರಬಹುದು, ಇಲ್ಲಿ ಈ ತರ ಒಂದು ಡಿಡಕ್ಷನ್ ಕೆಪಾಸಿಟಿ ಇರುತ್ತಲ್ಲ, ಅದು ತುಲಾರಾಶಿಯವರಲ್ಲಿ ಜಾಸ್ತಿ ಇರುತ್ತೆ. ಇನ್ನು ನೆಕ್ಸ್ಟ್ ಲಾಯರ್. ಮೊದಲೇ ಹೇಳದಂತೆ ಈ ಸೈನ್ ಬಂದೇನೆ ಸ್ಕೇಲ್ಸು, ಸೊ ಲಾಯರ್ ಕೂಡ ಬೆಸ್ಟ್ ಸೂಟೆಡ್ ಇರುತ್ತೆ. ಮತ್ತೆ ಕೌನ್ಸಿಲಿಂಗ್ ಜಾಬ್ಸ್, ಸೈಕ್ಯಾಟ್ರಿಸ್ಟ್ ಇರ್ಬೋದು, ಯಾರು ಪ್ರಾಬ್ಲಮ್ನ ಚೆನ್ನಾಗಿ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಸೊಲ್ಯೂಷನ್ಸ್ ಕೊಡ್ತಾರಲ್ಲ, ಆ ಕೆಲಸಕ್ಕೆ ಬೇಕಾದ್ರೂ ಹೋಗ್ಬೋದು ತುಲಾರಾಶಿ. ಸ್ಟೈಲಿಸ್ಟ್ ಅಥವಾ ಫ್ಯಾಷನ್ ಡಿಸೈನರ್ ಆಗಬಹುದು, ಇವೆಂಟ್ ಪ್ಲಾನರ್ ಆಗ್ಬಹುದು, ಮತ್ತೆ ಆಟೋಮೊಬೈಲ್ ಫೀಲ್ಡ್ಗೆ ಕೂಡ ಹೋಗ್ಬೋದು. ಯಾಕೆಂತಂದ್ರೆ ಶುಕ್ರ ಬಂದ್ಬಿಟ್ಟು ಲಕ್ಸುರಿಯಸ್ ವೆಹಿಕಲ್ಸ್ನು ತೋರಿಸ್ತಾನೆ, ಮತ್ತೆ ವೆಹಿಕಲ್ಸ್ನು ತೋರಿಸ್ತಾನೆ in general. So mechanical engineers, automobile engineers, automobile sales people, ಇದೆಲ್ಲ ಕೂಡ ತುಲಾರಾಶಿಗೆ ಬರ್ತದೆ. ಮತ್ತೆ ನೆಕ್ಸ್ಟು ನನ್ನ ನಂಬರ್ ನೋಡಿ ಯೂಟ್ಯೂಬಿಂದ ನನ್ನ ಕಾಂಟ್ಯಾಕ್ಟ್ ಮಾಡಿದ ಎಷ್ಟೊಂದು ಜನ ಹೇಳಿದ್ದು ಒಂದೇ ವಿಚಾರ, ನಮ್ಮ ಜೀವನ ಯಾಕೆ ಇಷ್ಟು ಕಷ್ಟ ಇರುತ್ತೆ, ಯಾಕೆ ಇಷ್ಟೊಂದು ಸಮಸ್ಯೆ ತುಲಾರಾಶಿಯವರಿಗೆ ಅಂತ ಕೇಳ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ತುಲಾ ರಾಶಿಯವರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ತೊಂದರೆಗಳಿಗೆ ಈಡಾಗೋದು ಅವರ ಸಹಜ ಗುಣ. ಅದಕ್ಕೆ ಕಾರಣವಾಗಿರೋದು ಒಂದೇ ಒಂದು ಗುಣ ನಿಮ್ಮಲ್ಲಿ, ಒಂದೇ ಒಂದು ಕ್ಯಾರೆಕ್ಟರಿಸ್ಟಿಕ್ ಇಂದ ನೀವು ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸ್ತಾ ಇರ್ತೀರಾ. ಅದು ಯಾವುದು ಅಂತ ಅಂದ್ರೆ ನಿಮ್ಮ ಪೀಪಲ್ ಪ್ಲೀಸಿಂಗ್ ಗುಣ. ಎಲ್ಲರ ಒಪ್ಪಿಗೆ ನನಗೆ ಬೇಕು, ಎಲ್ಲರಿಗೂ ಬ್ಯಾಲೆನ್ಸಿಂಗ್ ಆಗಿರ್ಬೇಕು ನನ್ನ ಡಿಸಿಷನ್ ಅನ್ನೋ ತರ ಯೋಚನೆ ಮಾಡೋದ್ರಿಂದಾನೇ ನಿಮ್ಮ ಜೀವನದಲ್ಲಿ ಅತ್ಯಂತ ಕಷ್ಟವಾದ ದಿನಗಳು, ಕಷ್ಟವಾದ ಸಿಚುಯೇಷನ್ಗಳನ್ನ ನೀವು ಫೇಸ್ ಮಾಡಿರ್ತೀರ. ಸೊ ನೀವು ಯಾವಾಗ ಒಂದು ನೈತಿಕವಾದ ತೀರ್ಮಾನವನ್ನು ತಗೊಳ್ತಾ ಇರ್ತೀರಾ, ನಿಮ್ಮ ಪ್ರಕಾರ ಅದು ನೈತಿಕವಾದ ತೀರ್ಮಾನ ಅಂತ ಅಂದ್ರೆ ನೀವು ಹಲವರ ಒಂದು ಒಪಿನಿಯನ್ ಕೇಳೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಮೈಂಡ್ ಯಾವತ್ತಿದ್ರೂ ಎಥಿಕಲ್ ಆಗಿ ಬಿಹೇವ್ ಮಾಡುತ್ತೆ ತುಲಾ ರಾಶಿಯವರ ಪೀಪಲ್ಗೆ. ಸೊ ಜಾಸ್ತಿ ಒಪಿನಿಯನ್ಸ್ನ ಕೇಳೋದನ್ನ ಬಿಟ್ಟುಬಿಡಿ. ನಿಮ್ಮ ಮನಸ್ಸಿಗೆ ಅದು ಸರಿಯಾಗಿದೆ ಅಂತ ಅನ್ನಿಸಿದ್ರೆ, ನ್ಯಾಯವಾಗಿದೆ ಅಂತ ಅನಿಸಿದ್ರೆ ಆ ಡಿಸಿಷನ್ ತಗೊಳ್ಳಿ. ಆವಾಗ ನಿಮಗೆ ಆಗೋ ಕಷ್ಟಗಳಿಂದ ಮುಕ್ತಿ ಗ್ಯಾರಂಟಿ ಸಿಗುತ್ತೆ. ಇನ್ನು ತುಲಾರಾಶಿಯ ನೆಗೆಟಿವ್ ಗುಣಲಕ್ಷಣಗಳು ಯಾವುದು ಅಂತ ಅನ್ನೋದಾದ್ರೆ, ಅವರು ಸೂಪರ್ಫಿಷಿಯಲ್ ಜನಗಳು ತುಲಾರಾಶಿಯವರು. ಅಂದ್ರೆ ನಿಮ್ಮ ತುಂಬಾ ಮುಖ್ಯವಾದ ತೀರ್ಮಾನಗಳು ಮೇಲ್ನೋಟದ ವಿಚಾರದಿಂದನೇ ಬಂದುಬಿಟ್ಟಿರುತ್ತೆ. ಒಬ್ಬರು ಲವ್ ಅಲ್ಲಿ ಬೀಳ್ತೀರಿ ಅಂತಂದ್ರೆ ಅವ್ರು ನೋಡಿದ ತಕ್ಷಣ ಲವ್ ಮಾಡ್ಬಿಟ್ಟಿರ್ತೀರಿ. ಅವ್ರು ಏನು, ಅವ್ರ ಬಿಹೇವಿಯರ್ ಏನು, ಅವ್ರು ಎಂಥ ಜನ ಅಂತ ಯೋಚನೆ ಮಾಡಿರಲ್ಲ. ಆಗ್ಲೇ ಹೇಳಿದಂತೆ ಲವ್ ಅಟ್ ಫಸ್ಟ್ ಸೈಟ್ ಆಗ್ಬಿಟ್ಟಿರುತ್ತೆ. ಇನ್ನು ನೆಕ್ಸ್ಟು ಅನ್ರಿಲಯಬಲ್. ನೀವು ಅಂದ್ರೆ ವಿಶ್ವಾಸಾರ್ಹವಲ್ಲ ಅಂತ ಹೇಳ್ಬೋದು. ಇದೇನಪ್ಪ ತುಲಾರಾಶಿಯವರು ನ್ಯಾಯವಾದ ರಾಶಿ ಅಂತ ಅಂದ್ಬಿಟ್ಟು ಈಗ ಅನ್ರಿಲಯಬಲ್ ವಿಶ್ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಅನ್ರಿಲಯಬಲ್ ಏನಕ್ಕೆ ಅಂತಂದ್ರೆ ನಿಮ್ಮ ಫಿಕಲ್ ಮೈಂಡೆಡ್ ಬಿಹೇವಿಯರ್ಗೆ. ನೀವು ನ್ಯಾಯವಾಗಿರೋದಿಲ್ಲ ಅಂತ ಅಲ್ಲ, ಒಂದು ಡಿಸಿಷನ್ ನೀವು ತಗೊಂಡ್ಮೇಲೆ ಫ್ಲಕ್ಚುಯೇಟ್ ಆಗ್ತಾ ಇರ್ತೀರ ಅದ್ರ ವಿಚಾರದಲ್ಲಿ. ಯಾಕೆ ಅಂತಂದ್ರೆ ತುಲಾ ರಾಶಿ ಬಂದ್ಬಿಟ್ಟು ಒಂದು ಗಾಳಿ ತತ್ವ ರಾಶಿ. ಜೋರಾಗಿ ಗಾಳಿ ಬೀಸ್ತಾ ಇದ್ರೆ ಬಟ್ಟೆ ಹಾರಾಡ್ತಾ ಇರುತ್ತಲ್ಲ, ಆ ಥರ ನಿಮ್ಮ ಮನಸ್ಸು ಮೈಂಡ್ ಸೆಟ್ಟು ಅಳಾಡ್ತಾ ಇರುತ್ತೆ. ಅದು ನೆಗೆಟಿವ್ ಕಾಂಬಿನೇಷನ್ಸ್ ಏನಾರ ನಿಮ್ಮ ಬರ್ತ್ ಚಾರ್ಟಲ್ಲಿ ಇದ್ರೆ ತುಂಬಾ ಫಿಕಲ್ ಮೈಂಡೆಡ್ ಇರ್ತೀರಿ ನೀವು. ಮತ್ತು ತುಲಾರಾಶಿಯವರು ಲೇಜಿ ಕೂಡ. ಆಗ್ಲೇ ಹೇಳ್ದೆ, ಶಿರೋದಯ ರಾಶಿ ಆಗಿರೋದ್ರಿಂದ ಬೆಳಗ್ಗೆ ಅಷ್ಟೇ ಇವ್ರು ಎನರ್ಜೆಟಿಕ್ ಆಗಿರ್ತಾರೆ. ಮತ್ತೆ ಲೇಟಾಗಿ ಏನಾದ್ರೆ ಎದ್ಬಿಟ್ರೆ ಆ ದಿನ ಪೂರ್ತಿ ವೇಸ್ಟ್ ಆಗುತ್ತೆ ಅಂತ. ನೀವು ಲೇಟಾಗಿ ಎದ್ರೆ ಏನ್ ಮಾಡುತ್ತೆ ಅಂದ್ರೆ, ಹೆಂಗಿದ್ರು ಲೇಟಾಗಿ ಹೋಗಿದೆ, ನಾಳೆ ಮಾಡ್ಕೊಳ್ಳೋಣ ಬಿಡು. ಈ ಲೇಸಿನೆಸ್ಸು ಪ್ರೊಕ್ಯಾಸ್ಟಿನೇಷನ್ನೇ ಜಾಸ್ತಿ ನೆಗೆಟಿವ್ ಇರೋದು ತುಲಾರಾಶಿಗೆ. ಮತ್ತು ಕೆಲವು ತುಲಾರಾಶಿಯವರು ಅವರ ಜನ್ಮ ಜಾತಕದಲ್ಲಿ ಬ್ಯಾಡ್ ಪ್ಲೇಸ್ಮೆಂಟ್ಸ್ ಏನಾದರೂ ಇದ್ರೆ ಬೇರೆ ಗ್ರಹಗಳದ್ದು ಮೆನಿಪ್ಯುಲೇಟಿವ್ ಆಗಿರ್ತಾರೆ ಅವರು. ಒಬ್ಬರನ್ನ ಅವರ ಸ್ವಂತ ವಿಚಾರಕ್ಕೋಸ್ಕರ ಮೆನಿಪ್ಯುಲೇಟ್ ಮಾಡಿ ಇವರ ಪ್ರಕಾರ ಡಿಸಿಷನ್ ತಗೊಳ್ಳೋಂತೆ ಮಾಡೋದ್ರಲ್ಲಿ ಕೆಲವು ತುಲಾರಾಶಿಯವರು ಎತ್ತಿದ ಕೈನವರು. ಅದನ್ನ ಕೆಲವು ಪಾಸಿಟಿವ್ ಟ್ರೆಂಡ್ಸ್ನಲ್ಲಿ ಡಿಪ್ಲೊಮೆಸಿ ಅಂತಾನೂ ಕರೀತಾರೆ. ಯಾಕೆ ಅಂತಂದ್ರೆ ರಾಜತಾಂತ್ರಿಕ ಗೆಲುವು ಬೇಕು ಅಂತಂದ್ರೆ ಚೆನ್ನಾಗಿ ಕನ್ವಿನ್ಸಿಂಗ್ ಎಬಿಲಿಟಿ ಇರಬೇಕು. ಸೊ ಇದು ನೆಗೆಟಿವ್ ಕೂಡ ಪಾಸಿಟಿವ್ ಕೂಡ. ಇನ್ನು ಪ್ರೀತಿ ವಿಚಾರಕ್ಕೆ ಬಂದ್ರೆ ತುಲಾರಾಶಿಯವರಿಗೆ ಫೇಲ್ಯೂರ್ಸ್ ತುಂಬಾ ಜಾಸ್ತಿ. ಯಾಕೆ ಅಂತಂದ್ರೆ ಆಗ್ಲೇ ಹೇಳಿದಂತೆ ಅವರು ಅಂದ ನೋಡಿ ಆಕರ್ಷಿತರಾಗಿ ಪ್ರೀತಿಯಲ್ಲಿ ಬಿದ್ದು ಬಿಡ್ತಾರೆ. ಮತ್ತು ಹೋಪ್ಲೆಸ್ ರೊಮ್ಯಾಂಟಿಕ್ ಅವರು. ಈಗಷ್ಟೇ ಒಂದು ಬ್ರೇಕಪ್ ಆಗಿದೆ, ಆಗ್ಲೇ ಇನ್ನೊಂದು ಲವ್ ಅಫೇರ್ ಆಗಿರುತ್ತೆ. ಹಂಗಂತ ಅಂದ್ಬಿಟ್ಟು ಅವ್ರು ಫ್ಲರ್ಟಿ ಅಷ್ಟು ಬೇಗ ಅವ್ರನ್ನ ಮರೆತು ಬಿಡ್ತಾರೆ ಅಂತಲ್ಲ, ಅವ್ರನ್ನ ವರ್ಷಗಟ್ಟಲೆ ನೆನ್ಪಿಟ್ಕೊಂಡಿರ್ತಾರೆ.
ದಶಕಗಟ್ಟಲೆ ನೆನ್ಪಿಟ್ಕೊಂಡಿರ್ತಾರೆ. ಆದ್ರೆ ಇವ್ರು ಇವ್ರ ಗುಣನೇ ಆ ಥರ. ಅಂದವಾದ ವಸ್ತು ಕಂಡ್ರೆ ಅದಕ್ಕೆ ಆಕರ್ಷಿತವಾಗೋದು ತುಲಾರಾಶಿಗೆ ಶುಕ್ರ ಆಧಿಪತ್ಯದಿಂದ ಬಂದುಬಿಟ್ಟಿರುತ್ತೆ ಆ ಕಾರಣದಿಂದ. ಸೊ ನಿಮಗೆ ಲವ್ ಫೇಲ್ಯೂರ್ಸ್ ಅಂತೂ ಕಾಮನ್ನು. ಕೆಲವರು ಎಕ್ಸ್ಪ್ರೆಸ್ ಮಾಡಿರಬಹುದು, ಮಾಡಿ ಫೇಲ್ಯೂರ್ ಆಗಿರ್ಬೋದು, ಕೆಲವರು ಎಕ್ಸ್ಪ್ರೆಸ್ ಮಾಡ್ದಲೇ ಒನ್ ಸೈಡೆಡ್ ಲವ್ ಆಗಿರ್ಬೋದು. ಇದಿಷ್ಟು ತುಲಾ ರಾಶಿಯವರ ಸಹಜವಾದ ಗುಣ ಸ್ವಭಾವಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಎಷ್ಟೋ ಜನ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಾ ಇದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋಂಥ ಟಾಪಿಕ್ಸ್ನ ನಾನು ಮುಂದೆ ತರ್ತೀನಿ. ಈಗಲೂ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ಸ್ನೇ ಹಾಕಿದ್ದೀನಿ. ನಿಮ್ಮ ಜನ್ಮ ಜಾತಕನ ತಿಳ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರಿಂದ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.